ಇವತ್ತು ಈ 28 ಜನ ಏನು ಅಮಾಯಕರು ಸತ್ತೋಗಿದ್ದಾರೆ, ಹತ್ಯೆ ಆಗಿದ್ದಾರೆ, ಇದಕ್ಕೆ ಯಾರು ಕಾರಣ? ಇದಕ್ಕೆ ಯಾರು ಕಾರಣ ಅಂತಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುಳ್ಳು ವಾಟ್ಸ್ಆಪ್ಗಳನ್ನು ಹರಿಬಿಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಇವತ್ತು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದಿದ್ರಿಂದ ಮುಸಲ್ಮಾನರೆಲ್ಲ ಸೇರ್ಕೊಂಡು ಈ ಗಲಾಟೆ ಎಬ್ಬಿಸಿದಾರೆ ಅಂತ. ಇಲ್ಲ ನೋಡಿ, ಅಲ್ಲಿ ಏನ್ ಪುಲ್ವಾಮಲ್ಲಿ ನಡೀತ ಘಟನೆ, ಆ ಮೇಲ್ಗಡೆ ಘಟನೆಯಲ್ಲಿ 28 ಜನ ಸತ್ತಾಗ ಒಬ್ಬರೇ ಒಬ್ರು ಮಿಲಿಟರಿ ಅವ್ರು ಇರ್ಲಿಲ್ಲ, ಒಬ್ಬರೇ ಒಬ್ರು ಪೊಲೀಸ್ನವ್ರು ಇರ್ಲಿಲ್ಲ. ನಿಮಗೆ ಇನ್ನೊಂದು ಅಂಶ ನಾನು ಹೇಳ್ತೀನಿ. ಜಮ್ಮು ಕಾಶ್ಮೀರ ಕೇಂದ್ರ ಆಡಳಿತ ಪ್ರದೇಶ ಮಾಡಿದ್ರು. ಕೇಂದ್ರ ಆಡಳಿತ ಪ್ರದೇಶ ಅಂದ್ರೆ ಏನು? ಡೆಲ್ಲಿ ಕೇಂದ್ರ ಆಡಳಿತ ಪ್ರದೇಶ. ಏನು ಕೇಂದ್ರ ಆಡಳಿತ ಪ್ರದೇಶ ಅಂತಂದ್ರೆ ಸಂಪೂರ್ಣ ಕಾನೂನು ಸುವ್ಯವಸ್ಥೆ, ಪೊಲೀಸು, ಮಿಲಿಟರಿ ರಾಜ್ಯ ಸರ್ಕಾರದ ಕೈಯಲ್ಲಿರಲ್ಲ, ಕೇಂದ್ರ ಸರ್ಕಾರದ ಕೈಯಲ್ಲಿರುತ್ತೆ. ಇವತ್ತು ಕೇಂದ್ರ ಸರ್ಕಾರದ ಗೃಹ ಮಂತ್ರಿ ಯಾರು? ಅಮಿತ್ ಶಾ. ಏನ್ ಮಾಡ್ತಾ ಇದ್ರು ಅವರು? ಪ್ರಧಾನಮಂತ್ರಿ ವಿದೇಶದಲ್ಲಿದ್ರು, ಕಾಶ್ಮೀರದಲ್ಲಿ ಅಲ್ಲಿ ಒಬ್ಬೊಬ್ಬ ಪೊಲೀಸನ್ನು ಡೆಪ್ಯೂಟ್ ಮಾಡಕ್ಕಾಗಿಲ್ಲ. ಅದು ಮಾತ್ರ ಅಲ್ಲ, ಇವತ್ತು ಅವರು ಇಂಟೆಲಿಜೆನ್ಸ್, ಗುಪ್ತ ವಾರ್ತೆ, ಗುಪ್ತದಳ ಇಲಾಖೆ ಏನ್ ಮಾಡ್ತಾ ಇತ್ತು ಅವ್ರಿಗೆ ಗೊತ್ತಿಲ್ವಾ? ಕಾಶ್ಮೀರದಲ್ಲಿ ಇಷ್ಟು ಜನನ್ನ ಅಮಾಯಕರನ್ನ ಕೊಲೆ ಮಾಡ್ತಾರ ಅನ್ನೋದು ಗೊತ್ತಿಲ್ವಾ? ಇವತ್ತು ಇಲ್ಲಿ ಖರ್ಗೆ ಸರ್ಕಲ್ ಅಲ್ಲಿ ನಾವು 50 ಜನ ಪ್ರತಿಭಟನೆ ಮಾಡೋದನ್ನ ಡೆಲ್ಲಿ ಕಳಿಸ್ತಾರೆ ಪೊಲೀಸರು, ಇಂಟೆಲಿಜೆನ್ಸ್ ಅವ್ರು ಕಳಿಸ್ತಾರೆ, ಯಾರ್ಯಾರಿದ್ರು ಅಂತೇಳಿ ಹೆಸರು ಸಮೇತ ಕಳಿಸ್ತಾರೆ. ಆದ್ರೆ ಕಾಶ್ಮೀರದಲ್ಲಿ ಇವತ್ತು ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ ಅಂತ ಗೊತ್ತಾದಾಗ ಅಲ್ಲಿ ಇಂಟೆಲಿಜೆನ್ಸ್ ಏನಾಗಿತ್ತು, ಗೃಹ ಮಂತ್ರಿಗಳು ಏನಾಗಿದ್ರು, ಪ್ರಧಾನಮಂತ್ರಿಗಳು ಏನ್ ಮಾಡ್ತಾ ಇದ್ರು, ಇದು ಗೊತ್ತಿಲ್ವಾ? ಇದು ಗೊತ್ತಿರತಕ್ಕಂಥದ್ದೇ. ಆದ್ರೆ ಅದ್ರ ಬಗ್ಗೆ ಯಾವ ರೀತಿಯ ಗಮನವನ್ನು ಕೊಟ್ಟಿಲ್ಲ. ಬದಲಾಗಿ ಇವತ್ತು ಚುನಾವಣೆಗಳು ಬರುವ ಹೊತ್ತಿನಲ್ಲಿ ಈ ತರ ಗಲಾಟೆಗಳನ್ನು ಎಬ್ಬಿಸ್ತಾರೆ. ಬಿಹಾರದ ಚುನಾವಣೆ ಡಿಕ್ಲೇರ್ ಆಗ್ತಾ ಇದೆ. ಬಿಹಾರದ ಚುನಾವಣೆ ಡಿಕ್ಲೇರ್ ಆಗ್ತಾ ಇರೋ ಸಂದರ್ಭದಲ್ಲಿ ಇಂಥ ಗಲಾಟೆಗಳನ್ನು ಎಬ್ಬಿಸ್ತಕ್ಕಂಥದ್ದು. ನಾವು ಸಿಪಿಐಎಂ ಪಕ್ಷ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಯಾವುದೇ ಧರ್ಮದ ಹೆಸರಿನಲ್ಲಿ, ಯಾವುದೇ ಜಾತಿ ಹೆಸರಿನಲ್ಲಿ ಹಿಂದೂಗಳು, ಮುಸಲ್ಮಾನು, ಯಾವುದೇ ಮೂಲಭೂತವಾದಿಗಳು ಇಂಥ ಕೆಲಸವನ್ನು ಮಾಡಿದ್ರೆ ನಾವು ಖಂಡಿಸ್ತೀವಿ, ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ, ಅದರಲ್ಲಿ ಯಾವುದೇ ಇಲ್ಲ. ಬಂಧುಗಳೇ, ಸಿಪಿಐಎಂ ಪಕ್ಷ ಕೇವಲ ಹೇಳೋದು ಮಾತ್ರ ಅಲ್ಲ. ಸಿಪಿಐಎಂ ಪಕ್ಷ ಕಾಶ್ಮೀರದಲ್ಲಿ ಕುಲ್ಗಾಮ್ ಕ್ಷೇತ್ರದಿಂದ ನಮ್ಮ ಅಭ್ಯರ್ಥಿ, ನಮ್ಮ ಪಕ್ಷದ ಅಭ್ಯರ್ಥಿ 5 ಬಾರಿ ಗೆದ್ದಿದ್ದಾರೆ. 5 ಬಾರಿ ಯೂಸುಫ್ ತರಿಗಾಮಿ ಅವರು ಗೆದ್ದಿದ್ದಾರೆ. ಅವರ ಕುಟುಂಬದಲ್ಲಿ 3 ಜನ ಉಗ್ರಗಾಮಿಗಳಿಂದ ಸತ್ತೋಗಿದ್ದಾರೆ, ಉಗ್ರಗಾಮಿಗಳು ಸತ್ತೋಗಿದ್ದಾರೆ. ನಾನು ಡಿವೈಎಫ್ಐ ಇರ್ಬೇಕಾದ್ರೆ ನಮ್ಮ ಯಾಕೂಬ್ ಅಂತೇಳಿ ಡಿವೈಎಫ್ಐ ಮುಖಂಡನ ಮೇಲೆ ದಾಳಿ ನಡೀತು. ಅವನಿಗೆ ನಾವೆಲ್ಲ ದುಡ್ಡು ಸಂಗ್ರಹ ಮಾಡಿ ಇವತ್ತು ಏನು ಬುಲೆಟ್ ಪ್ರೂಫ್ ಕಾರನ್ನು ಕೊಡಿಸಿದ್ವಿ ಕಾಶ್ಮೀರದಲ್ಲಿ ಓಡಾಡಬೇಕು ಅಂತ. ಅಲ್ಲಿ ಉಗ್ರಗಾಮಿಗಳಿಗೆ ಯಾವ ಧರ್ಮ ಇಲ್ಲ, ಉಗ್ರಗಾಮಿಗಳಿಗೆ ಯಾವ ಧರ್ಮ ಇಲ್ಲ, ಕ್ರೂರಿಗಳಿಗೆ ಯಾವ ಧರ್ಮ ಇಲ್ಲ. ಆದ್ರೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಹಿಂದೂ ಮುಸಲ್ಮಾನ್ ಅಂತೇಳಿ ಇವತ್ತು ಮಾಡ್ತಾ ಇದಾರೆ. ನಿಮಗೆ ಗೊತ್ತಿದೆ, ಅಲ್ಲಿ ಅಮಾಯಕ ಹಿಂದೂಗಳು ಸತ್ತಾಗ ಅವರನ್ನು ಹೆಗಲ ಮೇಲೆ ಹಾಕೊಂಡು ಕಿಲೋಮೀಟರ್ ಗಂಟ್ಲೆ ಬಂದು ರಕ್ಷಣೆ ಮಾಡಿದ್ದು ಅದೇ ಮುಸಲ್ಮಾನ್ ಬಂಧುಗಳು, ಅದೇ ಮುಸಲ್ಮಾನ್ ಬಂಧುಗಳು. ಹಾಗಾಗಿ ಈ ದೇಶ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಅಂತೇಳಿ ಸಾವಿರಾರು ವರ್ಷಗಳಿಂದ ಹೋರಾಟ ಮಾಡಿದೆ. ನಾನು ಕೇಳ್ತಾ ಇದ್ದೇನೆ, ಈ ದೇಶದಲ್ಲಿ ಇವತ್ತೇನು ಸಂಘ ಪರಿವಾರ ಅಂತ ಇದೆ, ಬಿಜೆಪಿ ಅಂತ ಇದೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಒಂದೇ ಒಂದು ಹನಿ ರಕ್ತವನ್ನ ಹರಿಸಿದಂತ ಇತಿಹಾಸ ಈ ಬಿಜೆಪಿ ಸಂಘ ಪರಿವಾರಕ್ಕಿಲ್ಲ. ಆದ್ರೆ ನಾವು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಈ ಕೆಂಬಾವುಟ ದೇಶದ ಯಾವುದೇ ಮೂಲೆಯಲ್ಲಿರ್ಲಿ, ಅದು ಪಂಜಾಬ್ ಇರ್ಲಿ, ಕಾಶ್ಮೀರ ಇರ್ಲಿ, ಅಸ್ಸಾಂ ಇರ್ಲಿ, ನಮ್ಮ ಪ್ರಾಣವನ್ನು ಕೊಡ್ತೀವಿ. ನಮ್ಮ ಪ್ರಾಣವನ್ನು ಕೊಟ್ಟು ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಈ ಕೆಂಬಾವುಟ ಅಂತಕ್ಕಂಥದ್ದು. ಹಾಗಾಗಿ ನಾವು ಈ ದೇಶದ ಯಾವುದೇ ಮೂಲೆಯಲ್ಲಿ ಉಗ್ರವಾದ ನಡೀಲಿ, ಭಯೋತ್ಪಾದಕ ನಡೀಲಿ, ಕೋಮುವಾದದ ದಾಳಿಗಳು ನಡೀಲಿ, ಸಿಪಿಐಎಂ ಪಕ್ಷ ಅತ್ಯಂತ ದೃಢವಾಗಿ ಜನತೆಯ ಜೊತೆ ಇರ್ತೀವಿ.